ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ ಯೂಟ್ಯೂಬ್ನಲ್ಲೇ ಮೊದಲ ಬಾರಿಗೆ ರೀ. ಅದೀಗ ಅದು ಏನೇನು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಬಡೆ ಸೊಪ್ಪು ಅದಾವ್ರಿ ಇವು. ಇವನ್ನ ಈ ರೀತಿ ಬಿಸಿ ಮಾಡ್ಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಕಲರ್ ಹಿಂಗೆ ಚೇಂಜ್ ಆಗ್ಬೇಕ್ರಿ. ಈ ರೀತಿ ಹುರಿಬೇಕ್ರಿ, ಹುರಿದ ತಕ್ಕೋಬೇಕ್ರಿ. ಬಡೆ ಸೊಪ್ಪು ಆದ ನಂತರ ಇಲ್ಲಿ ಏಲಕ್ಕಿ ತೊಗೊಂಡೀವಿ ನೋಡ್ರಿ. ಒಂದು 5 ಅಥವಾ 6 ಏಲಕ್ಕಿ ತೊಗೊಂಡೀವ್ರಿ ನಾವು. ಅವನು ಒಂದು ಸ್ವಲ್ಪ ಬಿಸಿ ಮಾಡ್ಬೇಕ್ರಿ. ಏಲಕ್ಕಿ ಆದ ನಂತರ ಇವು ಲವಂಗ ಅದಾವ್ರಿ. ಲವಂಗನೂ ಇದೇ ರೀತಿ ಬಿಸಿ ಮಾಡ್ಬೇಕ್ರಿ. ಲವಂಗ ಆದ ನಂತರ ಇವು ಮೆಣಸಿನ ಕಾಳು ಅದಾವ್ರಿ ನೋಡ್ರಿ. ಈ ರೀತಿ ಅವನು ಒಂದು ಸ್ವಲ್ಪ ಬಿಸಿ ಮಾಡ್ಬೇಕ್ರಿ. ಮೆಣಸಿನ ಕಾಳು ಆದ ನಂತರ ಇದು ಚಕ್ಕೆ ಐತ್ರಿ, ದಾಲ್ಚಿನ್ನಿ ಅಂತಾರಲ್ಲ ಅದೈತ್ರಿ ಇದು. ಇದನ್ನೊಂದು ಸ್ವಲ್ಪ ಹಾಕೋದ್ರಿ, ಇದನ್ನೇನು ಜಾಸ್ತಿ ಹಾಕಂಗಿಲ್ಲ. ಅದಾದ ನಂತರ ಇಲ್ಲಿ ಅಜ್ವಾನ್ ಅದಾವ್ರಿ ನೋಡ್ರಿ. ಇವು ಇವನ್ ಈ ರೀತಿ ಮೊದ್ಲ ಸೂಕ್ಷ್ಮರ್ಲೆ ಸಣ್ಣ ಇರ್ತೈತಿ ಇದು. ಈ ರೀತಿ ಒಂದು ಸ್ವಲ್ಪ ತಿರುವೇಡಿ ತೆಗೆದು ಬಿಡುದ್ರಿ. ಅಜ್ವಾನ್ ಆದ ನಂತರ ಇಲ್ಲಿ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಒಂದು ಸ್ವಲ್ಪ ಬಿಸಿ ಮಾಡ್ಬೇಕ್ರಿ. ಜೀರಿಗೆ ಎಲ್ಲ ಥರ ಇದನ್ನ ಮಾಡ್ಕೊಂಡಿವ್ರಿ. ಅದಾದ ನಂತರ ಇಲ್ಲಿ ಒಂದು 5 ಅಡಿಕೆ ತೊಗೊಂಡೀವ್ರಿ. ಅಡಿಕೆ ಆದ ನಂತರ ಲವಂಗ ಅದಾವ್ರಿ, ಮೆಣಸಿನ್ಕಾಳು ಅದಾವು, ಇವು ಜೀರಿಗೆ ಅದಾವ್ರಿ. ಇಲ್ಲೇ ಒಣ ಶುಂಠಿ ಐತ್ರಿ, ಅದಟ ಬಡೆ ಸೊಪ್ಪು ಅದಾವ್ರಿ. ಎಲ್ಲ ಥರ ತೊಗೊಂಡೀವಿ ನೋಡ್ರಿ, ಇಲ್ಲೇ ತೋರಿಸಿದೀವು. ಈಗ ನೋಡ್ರಿ, ಇಲ್ಲೇ ಕುಟ್ಟು ತೋರಿಸ್ತೀವ್ರಿ. ಈ ರೀತಿ ಒಂದು ಸ್ವಲ್ಪ ಇದು ಎಲ್ಲ ಥರ ಸೇರೇನ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಫಸ್ಟ್ ಅಡ್ಕೆ ಕುಟ್ಕೋಬೇಕ್ರಿ, ಈ ರೀತಿ ಸಣ್ಣ ಆಗ್ಬೇಕ್ರಿ ಅದು ಪೂರ್ತಿ. ಈಗ ಮಿಕ್ಸರ್ಗೆ ಹಾಕಕ್ಕೆ ಬರ್ತೈತ್ರಿ, ಆದರೂ ಕರೆ ಮಿಕ್ಸರ್ಗೆ ಹಾಕಿದ್ದು ಭಾಳ ಗಂಟ್ಲಕ್ಕೆ ಏಕದಮ್ ಹತ್ಕೋತೈತ್ರಿ ಅದು. ಹಿಂಗೆ ಈ ಒಂದಿಟ ಗರಿ ಗರಿಯಾಗಿ ಇದೇ ಟೈಪ್ ಇರ್ಬೇಕ್ರಿ ನೋಡ್ರಿ. ಈಗ ಶುಂಠಿ ಚಕ್ಕಿ ಕೂಡ್ಸಿ ಹಾಕಿದೀವಿ ನೋಡ್ರಿ. ಈ ರೀತಿ ಸಣ್ಣಗೆ ಜಜ್ಕೋಬೇಕ್ರಿ ನೋಡ್ರಿ. ಇಲ್ಲೇ ಕುಟ್ಟಾಕತ್ತಿದೀವು. ಅದಾದ ನಂತರ ಈಗ ಸಣ್ಣ ಆತ್ರಿ. ಈಗ ನೋಡ್ರಿ, ಇಲ್ಲಿನ ಬ್ಯಾರೇದು ಹಾಕ್ತೀವಿ. ಏಲಕ್ಕಿ ಹಾಕಾಕತ್ತೀವಿ ನೋಡ್ರಿ. ಸೊಟ್ಟಿ ತೆಗ್ದೀವಿ ಅವತ್ತರ್ನ. ಏಲಕ್ಕಿ ಆದ ನಂತರ ಇವು ಲವಂಗ ಹಾಕಾಕತ್ತೀವಿ ರೀ ನೋಡ್ರಿ. ಇಲ್ಲಿ ಲವಂಗ ಆದ ನಂತರ ಇಲ್ಲಿ ಮೆಣಸಿನ್ಕಾಳು ಹಾಕಾಕತ್ತೀವಿ ನೋಡ್ರಿ, ಹುರಿದಿಟ್ಟಂಥದ್ದು ಎಲ್ಲ ಥರ ಇದು. ಈಗ ನೋಡ್ರಿ, ಅದನ್ನ ಮೂರು ಸೇರಿ ಅದನ್ನ ಒಂದು ಸ್ವಲ್ಪ ಪೂರ್ತಿ ಸಣ್ಣಂಗೆ ಅರಿಬೇಕ್ರಿ.
ನೋಡ್ರಿ ಇಲ್ಲೇ ಅರಿದು ತೋರ್ಸಾಕ್ತೀವಿ, ಅದು ಎಷ್ಟು ಸಣ್ಣ ಆಗೈತಿ ಅನ್ನೋದು ತೋರ್ಸಾಕ್ತೀವಿ ರೀ. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು. ಈ ಥಂಡಿ ದಿವ್ಸಿಗೆ ಅಂದ್ರೆ ಗಂಟ್ಲಾತಿ ಹಿಡ್ಕೋತಿರ್ತೈತ್ರಲ್ಲ, ಒಂದು ಸ್ವಲ್ಪ ನೆಗಡಿ ಇದ ಬಂದ. ಈಗ ನೋಡ್ರಿ ಇಲ್ಲಿ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದ ನಂತರ ಇಲ್ಲಿ ಅಜ್ವಾನ್ ಹಾಕಾಕತ್ತೀವಿ ನೋಡ್ರಿ. ಅಜ್ವಾನ್ ಆದ ನಂತರ ಇಲ್ಲಿ ಬಡೆ ಸೊಪ್ಪು ಹಾಕಾಕತ್ತೀವಿ ರೀ. ಬಡೆ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಏನ ಹಾಕ್ಬೇಕ್ರಿ. ಅಂದ್ರೆ ಅಜ್ವಾನ ಜೀರಿಗೆ ಹಾಕೋದ್ರದಿಂದ ಏನೋ ಒಂದು ಸ್ವಲ್ಪ ಊಟ ಜಾಸ್ತಿ ಆದ್ರೂ ಜೀರ್ಣ ಆಕತ್ರಿ. ಅದರಿಂದ ಬಡೆ ಸೊಪ್ಪದಿಂದ ಐತಿ, ಅದಕ್ಕೆ ಭಾಳ ಚಲೋ ಆಕತ್ರಿ ಇದು. ಯೂಟ್ಯೂಬ್ನ್ಯಾಗ ನಾವು ಇದ ಮೊದಲು ಸಾರಿ ಮಾಡಿದ್ರಿ ಇದು. ಈ ರೀತಿ ಒಂದು ಸ್ವಲ್ಪ ದಪ್ಪ ದಪ್ಪ ಇರ್ಬೇಕ್ರಿ. ಭಾಳ ಸಣ್ಣ ಆದ್ರೆ ಅದು ಗಂಟ್ಲಕ್ಕೆ ಮತ್ತೆ ಇದಾಕತ್ರಿ. ಏಕದಮ್ ಹಾಕೊಳ್ಳೋಣ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಹೆಂಗಾಗೈತೆ ಅನ್ನೋದು ನೀವು ಮಾಡಿ ನೋಡ್ರಿ, ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಇದನ್ನು ಪೂರ್ತಿ ಅಷ್ಟು ನಾವು ಎಲ್ಲ ಥರ ಕಲ್ಲಾಗನ ಕುಟ್ಟೀವ್ರಿ, ಮಿಕ್ಸಿಗಂತೂ ಹಾಕಿಲ್ರಿ ನಾವೇನ. ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ನೋಡ್ರಿ ಇಲ್ಲೇ ಈ ರೀತಿ ಆಗೈತೆ ನೋಡ್ರಿ, ಪೂರ್ತಿ ಸಣ್ಣ ಮಾಡಿಲ್ಲ ನೋಡ್ರಿ. ತೋರ್ಸಾಕತ್ತೀವಿ ಇಲ್ಲೇ ಕೈಯಾಗ ಹಿಡ್ದನ ನೋಡ್ರಿ. ಈಗ ಬಟ್ಲಕ್ಕೆ ಹಾಕಾಕತ್ತೀವಿ ನೋಡ್ರಿ ಅದನ್ನು. ಅಷ್ಟು ಕುಟ್ಟಿ ಅಂತ ಕುಟ್ಟಿದ್ರಿ. ಈ ರೀತಿ ಕುಟ್ಟಿ ತೆಗೆದಿಟ್ಕೊಂಡ್ರೆ ಇದೇನ 2 ದಿವಸ ಆದರೂ ಕೆಡು ಪದಾರ್ಥ ಅಲ್ರಿ ಇದು. ಮತ್ತು ಇದು ಏನು ಆಕತಿ ಅನ್ನಂಗಿಲ್ಲ ರೀ, ಯಾಕಂದ್ರೆ ಹಸಿದು ಏನು ಇದ್ರೊಳಗೆ ಸೇರಿರಂಗಿಲ್ಲ. ನೋಡ್ರಿ ಇಲ್ಲಿ 3ರಿಂದ 4 ತಿಂಗಳಾದರೂ ಇಟ್ಟು ತಿನ್ಬೋದ್ರಿ ಇದು. ಆರೋಗ್ಯಕ್ಕೆ ಭಾಳ ಒಳ್ಳೇದು. ರಾತ್ರಿ ಟೈಮ್ ಊಟ ಆದಿಂದ ಒಂದು ಸ್ವಲ್ಪ ಬಾಯಾಗ ಹಾಕೊಂಡ್ರು ಒಳ್ಳೇದ್ರಿ ಇದು. ನೋಡ್ರಿ ಈಗ ನಾವು ಮಾಡೋ ಅಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.